ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಕಲಾತ್ಮಕ ಮೌಲ್ಯಮಾಪನ 1. ಸೊ ತಮಗೆಲ್ಲ ತಿಳಿದಿರೋ ಹಾಗೆ 40 ಅಂಕಗಳನ್ನು ಬಳಸ್ಕೊಂಡು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. 10 ಲಿಖಿತ ತೆಗಿಬೇಕಾಗತ್ತೆ. ಒಟ್ಟಾರೆ 50 ಅಂಕಗಳ ಮಾದರಿ ಪ್ರಶ್ನೆ ತಯಾರಿಸಿ ಅದನ್ನು 20ಕ್ಕೆ ಪರಿವರ್ತಿಸಿ ದಾಖಲೀಕರಣ ಮಾಡಬೇಕಾಗತ್ತೆ. ಸೊ 40 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಮೌಖಿಕ ಪ್ರಶ್ನೆ ಪತ್ರಿಕೆ. ಸೊ ಸಂಕಲಾತ್ಮಕ ಮೌಲ್ಯಮಾಪನ 1, ವಿಷಯ ಇಂಗ್ಲಿಷ್, ಮೂರನೇ ನಲಿಕಲಿಗೆ 40 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Give the meanings for the following words in Kannada. ಇಂಗ್ಲೀಷಲ್ಲಿ ಕೊಟ್ಟಿದೆ, ಕನ್ನಡದಲ್ಲಿ ಉತ್ತರಿಸಬೇಕಾಗತ್ತೆ ಮಗು. Angry, beautiful, bell, barber, behind, birthday. ಒಟ್ಟಾರೆ 6 ಪದಗಳಿದ್ದಾವೆ. ಹಾಗಾಗಿ ಒಂದು ಪದಕ್ಕೆ ಒಂದು ಅಂಕದಂತೆ 6 ಅಂಕಗಳು. ಎರಡನೇ main question, give the meanings for the following in English. ಕೆಳಗಡೆ ಕನ್ನಡದಲ್ಲಿದೆ, ಮಕ್ಕಳು ಇಂಗ್ಲೀಷಲ್ಲಿ ಅದರ ಉತ್ತರವನ್ನು ಹೇಳಬೇಕಾಗತ್ತೆ. ಮಧ್ಯಾಹ್ನ, ಪ್ರಾಣಿಗಳು, ಮಗ. ನಾಲ್ಕನೇದು ಉತ್ತರ, ಐದನೇದು ಕೇಳು ಮತ್ತು ದೋಣಿ. ಸೊ ಈ ಪದಗಳ ಅರ್ಥನ ಇಂಗ್ಲೀಷಲ್ಲಿ ಹೇಳಬೇಕಾಗುತ್ತೆ. ಮೂರನೇ main question, what are the plural form of? ಬಹುವಚನ ರೂಪದಲ್ಲಿ ಮಗು ಉತ್ತರಿಸಬೇಕಾಗತ್ತೆ. Cap, tree, man, tooth, leaf. ಮುಂದಿನ ಪ್ರಶ್ನೆಗೆ ಹೋಗೋಣ. Rearrange the jumbled words and frame meaningful sentences. So ಎರಡು ವಾಕ್ಯಗಳನ್ನು ಸರಿಪಡಿಸಿ ಮಕ್ಕಳು ಬರೀಬೇಕಾಗತ್ತೆ. ಪದಗಳು ಹಿಂದೆ ಮುಂದೆ ಆಗಿವೆ, ಸರಿಪಡಿಸಿ ವಾಕ್ಯವನ್ನು ರಚನೆ ಮಾಡಬೇಕಾಗುತ್ತೆ. ಇದಕ್ಕೆ 4 ಅಂಕ. ಐದನೇದು, what is the past tense of dry, wait, open, please, look. ಮುಂದಿನ ಪ್ರಶ್ನೆ, total physical response, do as directed. So ಎರಡು ವಾಕ್ಯಗಳನ್ನು ಕೊಟ್ಟಿದೆ, ಸೂಚಿಸಿದಂತೆ ಮಾಡಿ ತೋರಿಸಬೇಕಾಗತ್ತೆ. ಇದಕ್ಕೆ 4 ಅಂಕ. ಮುಂದಿನ ಪ್ರಶ್ನೆ, identify the pictures and name them. ಮಕ್ಕಳು ಕೊಟ್ಟಿರುವ ಚಿತ್ರವನ್ನು ಗುರುತಿಸಿ ಉತ್ತರವನ್ನು ಕೊಡಬೇಕಾಗತ್ತೆ. 5 ಅಂಕ. Give the opposites for the following words. ವಿರುದ್ಧಾರ್ಥಕ ಪದಗಳು 5 ಇದೆ, ಹಾಗಾಗಿ 5 ಅಂಕಗಳು. ಸೊ ಒಟ್ಟಾರೆ 40 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.